Traffic ಪೊಲೀಸರು ಎಷ್ಟೇ ಅರಿವು ಮೂಡಿಸಿದ್ರು ಜನರು ಟ್ರಾಫಿಕ್ ರೂಲ್ಸ್ಗಳನ್ನ ಬ್ರೇಕ್ ಮಾಡೋದು ಮಾತ್ರ ನಿಲ್ಲಿಸ್ತಿಲ್ಲ. ಇನ್ನು ಟ್ರಾಫಿಕ್ ರೂಲ್ಸ್ ಬಗ್ಗೆ ಜಾಗೃತಿ ಮೂಡಿಸೋದಕ್ಕೆ ಟ್ರಾಫಿಕ್ ಪೊಲೀಸರು ಯಮಧರ್ಮನನ್ನೇ ರಸ್ತೆಗಿಳಿಸಿದ್ರು.
ಎಲ್ಲವೋ ಮಾನವ, ನಾನು ಧರ್ಮ, ಯಮಧರ್ಮ. ಏಕೆ ಶಿರಸ್ತ್ರಾಣ ಧರಿಸದೆ ದ್ವಿಚಕ್ರ ವಾಹನವನ್ನು ಚಲಾಯಿಸಿ ನನ್ನನ್ನು ಯಮಲೋಕದಿಂದ ಭೂಲೋಕಕ್ಕೆ ಬರುವಂತೆ ಮಾಡಿರುವೆಯಾ? ಏನಯ್ಯ ಹುಲುಮಾನವ, ಅರ್ಧ ಶಿರಸ್ತ್ರಾಣವನ್ನು ಧರಿಸಿ.
ಯಮಃ ಯಮಹೋ ನಮಃ. ಯಮಧರ್ಮ ಯಮಧರ್ಮ ಚಿತ್ರಗುಪ್ತರೇ ನಗರದ ರಸ್ತೆಗೆ ಇಳಿದಿದ್ದಾರೆ. ಸಂಚಾರಿ ನಿಯಮ ಉಲ್ಲಂಘನೆಯ ಲೆಕ್ಕ ಹಾಕ್ತಿದ್ದಾರೆ. ಹೆಲ್ಮೆಟ್ ಧರಿಸದಿದ್ರೆ ಎಳೆದೊಯ್ತೇವೆ ಅಂತ ಎಚ್ಚರಿಸ್ತಿದ್ದಾರೆ. ರಸ್ತೆಗಿಳಿದ ಯಮಧರ್ಮ ವಾಹನ ಸವಾರರಿಗೆ ವಾರ್ನಿಂಗ್. ಹೆಲ್ಮೆಟ್ ಧರಿಸದವರಿಗೆ ಗುಲಾಬಿ ಹೂವು ನೀಡಿ ಜಾಗೃತಿ. ಉಪ್ಪಾರಪೇಟೆ ಸಂಚಾರಿ ಪೊಲೀಸರು ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಯಮಧರ್ಮ ಚಿತ್ರಗುಪ್ತರನ್ನ ಕರೆತಂದಿದ್ರು. ಹೆಲ್ಮೆಟ್ ಹಾಕದವರಿಗೆ, ಅರ್ಧ ಹೆಲ್ಮೆಟ್ ಧರಿಸಿದವರಿಗೆ ಯಮಧರ್ಮನ ವೇಷಧಾರಿಯಿಂದ ಎಚ್ಚರಿಸಿದ್ರು.
ನೀನು ಶಿರಸ್ತ್ರಾಣ ಧರಿಸದೆ ವಾಹನ ಚಲಾಯಿಸಿ ಈ ರೀತಿ ಅವಘಡ ಮಾಡಿಕೊಂಡು ನಮ್ಮ ಯಮಲೋಕಕ್ಕೆ ಬಂದು ಬಿಟ್ಟರೆ ಪಾಪ ಅವರ ಗತಿಯೇನು? ಆ ಆ ದಾರಿಯಲ್ಲಿ ಬರುವಾಗ ಅರ್ಧ ಶಿರಸ್ತ್ರಾಣ ಧರಿಸಿ ಬಂದಾಗ ಅವಘಡ ಆದಾಗ ತೊಂದರೆ ಆಗ್ತದೆ, ಅಪಘಾತಗಳಾಗ್ತದೆ, ಪಾಪ ಅವರಿಂದ ಪ್ರಾಣಹಾನಿ ಆಗ್ತದೆ, ಅವರನ್ನು ನಂಬಿದ ಕುಟುಂಬದವರಿಗೂ ತೊಂದರೆ ಆಗುತ್ತದೆ. ಅವರು ಸಂಚಾರ ನಿಯಮವನ್ನು ಪಾಲಿಸಿದರೆ ಇನ್ನೊಬ್ಬರಿಗೂ ತೊಂದರೆ ಆಗೋದಿಲ್ಲ.
ಇನ್ನು ಕುಡಿದು ವಾಹನ ಓಡಿಸೋರಿಗೆ ಮೊಬೈಲ್ ಬಳಕೆ, ರೋಡ್ ಕ್ರಾಸಿಂಗ್, ಮಕ್ಕಳು ವಾಹನ ಚಾಲನೆ ಹೀಗೆ ಹಲವು ಸುರಕ್ಷತೆಗಳ ಬಗ್ಗೆ ಭಿತ್ತಿ ಪತ್ರದ ಮೂಲಕ ಪೊಲೀಸರು ಅರಿವು ಮೂಡಿಸಿದ್ರು. ಹೆಲ್ಮೆಟ್ ಧರಿಸದ ಕೆಲವರು ಯಮಧರ್ಮನ ಡೈಲಾಗ್ಗೆ ಹೆದರಿ ಕ್ಷಮೆ ಕೋರಿದ್ರು. ರಾಚಪ್ಪಾಜಿ ನಾಯಕ್ ಜೊತೆ ಶಾಂತಮೂರ್ತಿ, ಟಿವಿ ನೈನ್, Bengaluru.